ಪಾಪ ಆ ಜಿರಾಫ್ ನೋವಿನಿಂದ ನರ್ಲಾಡ್ತಾ ಅಲ್ಲಿ ಕಿರ್ಚ್ಕೊಂಡ್ ಓಡೋಗ್ಬಿಡುತ್ತೆ. ಇದೇ ರೀತಿ ಆ ಮೊಳ ಯಾರ್ ಮುಂದೆ ಹೋದ್ರೂ ಸಹ ಅವ್ರಿಗೆ ಯಾವ್ದೋ ಒಂದು ಸಮಸ್ಯೆ ಬಂದ್ಬಿಡುತ್ತೆ. ಇದನ್ನ ನೋಡಿ ಇವ್ರ್ ಎಲ್ಲಾರ್ಗೂ ತುಂಬಾ ಆಶ್ಚರ್ಯ ಅನ್ಸುತ್ತೆ. ಮತ್ತೆ ಈ ವಿಷಯ ಕಾಡಲ್ಲಿ ಎಲ್ಲಾರ್ಗೂ ಗೊತ್ತಾಗತ್ತೆ. ಅವತ್ತಿನ ದಿನ ಸಾಯಂಕಾಲನೇ ಶೇರ್ಖಾನ್ ಕಪ್ಪು ಮೊಳ ಮತ್ತೆ ಅವರ ಸ್ನೇಹಿತರನ್ನು ಕರೀತಾರೆ.
ಕಾಲು, ನಿನ್ನನ್ನು ಯಾರು ನೋಡ್ತಾರೋ ಅವ್ರಿಗೆ ಸಮಸ್ಯೆ ಆಗುತ್ತೆ ಅಂತ ಕಾಡ್ನವರೆಲ್ಲ ಹೇಳ್ತಿದ್ದಾರೆ. ಏನ್ ಹೇಳ್ತೀಯ?
ಹೌದು ಶೇರ್ಖಾನ್, ಮಧ್ಯಾಹ್ನದ ಸಮಯದಲ್ಲಿ ನನ್ನ ಮುಖ ಯಾರೆಲ್ಲ ನೋಡ್ತಾರೋ ಅವರಿಗೆಲ್ಲ ಸಮಸ್ಯೆ ಆಗೇ ಆಗತ್ತೆ. ನನ್ನ ಲಕ್ಕು ಸರಿ ಇಲ್ಲ, ಅದಕ್ಕೆ ನನ್ನನ್ನು ನನ್ನ ಹಳೆ ಕಾಡಿಂದ ತೆಗ್ದಿರೋದು ನಿಮಗೆ ಗೊತ್ತಾ?
ಏನ್ ಹೇಳ್ತಿದ್ಯಾ ಕಾಲು ನೀನು? ಹೀಗೆಲ್ಲ ಹೇಳ್ಬೇಡ, ನೀನ್ ನಮ್ಮ ಸ್ನೇಹಿತ.
ನಿನ್ನ ಫ್ರೆಂಡಿಂದ ಕಾಡಿನ ಜನರಿಗೆ ಸಮಸ್ಯೆ ಆಗ್ತದೆ ಅಂತಾದರೆ ಅವನನ್ನು ಈಗಲೇ ಇಲ್ಲಿಂದ ಕಳಿಸ್ಬೇಕು. ಈಗಲೇ ಹೋಗ್ಬೇಕು ಕಾಲು.
ಅದನ್ ಕೇಳಿಸ್ಕೊಂಡು ಕಾಲುಗೆ ಪಾಪ ತುಂಬಾ ಬೇಜಾರಾಗ್ಬಿಡುತ್ತೆ. ಅದು ಮಾತ್ರ ಅಲ್ಲದೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ತುಂಬಾ ಬೇಜಾರ್ ಮಾಡ್ಕೋತಾರೆ. ಯಾಕಂದ್ರೆ ಅಲ್ಲಿ ಶೇರ್ ಖಾನ್ ಹೇಳೋ ಮಾತನ್ನೇ ಅವ್ರು ಎಲ್ಲರೂ ಕೇಳ್ಬೇಕಾಗಿತ್ತು.
ಶೇರ್ ಖಾನ್, ಮಧ್ಯಾಹ್ನ ಆಗೋಗಿದೆ ಅಲ್ವಾ? ಇವತ್ತಂತೂ ಇವನನ್ನ ಇಲ್ಲೇ ಇರಕ್ ಬಿಡಿ ನೀವು.
ಸರಿ, ಆದ್ರೆ ನಾಳೆ ಇವನು ಹೋಗ್ಬೇಕಿಲ್ಲಿಂದ. ಹಾಂ.